Chikkamagaluru ಶ್ರೀರಾಮಸೇನೆ ಜಿಲ್ಲಾಧ್ಯಕ್ಷ ರಂಜಿತ್ ಶೆಟ್ಟಿಯನ್ನ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ದರ್ಗಾದಲ್ಲಿ ದತ್ತ ಜಯಂತಿ ಆಚರಿಸ್ತೀವಿ ಅಂತ ಶ್ರೀರಾಮಸೇನೆ ಕರೆ ಕೊಟ್ಟಿತ್ತು. ಮುಂಜಾಗ್ರತಾ ಕ್ರಮವಾಗಿ ಜಿಲ್ಲಾಧ್ಯಕ್ಷ ರಂಜಿತ್ ಶೆಟ್ಟಿಯನ್ನ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ನಾಗೇನಹಳ್ಳಿ ದರ್ಗಾದಲ್ಲಿ ದತ್ತ ಜಯಂತಿ ಆಚರಣೆಯ ಕರೆಯನ್ನ ಕೊಟ್ಟಿತ್ತು ಶ್ರೀರಾಮಸೇನೆ. ನಾಗೇನಹಳ್ಳಿ ದರ್ಗಾದಲ್ಲಿ ದತ್ತ ಜಯಂತಿ ಆಚರಣೆ ಮಾಡುವುದಾಗಿ ಶ್ರೀರಾಮ ಸೇನೆ ಹೇಳಿಕೆಯನ್ನ ನೀಡಿತ್ತು. ಪ್ರಮೋದ್ ಮುತಾಲಿಕ್ ಹಾಗೂ ಗಂಗಾಧರ್ ಕುಲಕರ್ಣಿ ಜಿಲ್ಲೆಗೆ ಆಗಮಿಸುವುದಕ್ಕೆ ಈಗಾಗಲೇ ಜಿಲ್ಲಾಡಳಿತ ನಿರ್ಬಂಧವನ್ನ ಹೇರಿದೆ. ಮುಂಜಾಗ್ರತಾ ಕ್ರಮವಾಗಿ ಶ್ರೀರಾಮಸೇನೆಯ ಮುಖಂಡ ರಂಜಿತ್ ಶೆಟ್ಟಿಯನ್ನ ವಶಕ್ಕೆ ಪಡೆಯಲಾಗಿದೆ. ಶ್ರೀರಾಮಸೇನೆ ದರ್ಗಾದಲ್ಲಿ ದತ್ತ ಜಯಂತಿಯ ಹೊಸ ಆಚರಣೆಗೆ ಮುಂದಾಗಿತ್ತು. ನಾಗೇನಹಳ್ಳಿಯ ಸರ್ವೆ ನಂಬರ್ ಐವತ್ತೇಳರ ಜನ್ನತ್ ನಗರದಲ್ಲಿರುವ ದರ್ಗಾದಲ್ಲಿ ಹೊಸ ಆಚರಣೆಗೆ ಶ್ರೀರಾಮಸೇನೆ ಮುಂದಾಗಿತ್ತು. ಇನ್ನು ದರ್ಗಾದ ಸುತ್ತಮುತ್ತ ಇನ್ನೂರು ಮೀಟರ್ನಲ್ಲಿ ನಾಲ್ಕು ದಿನಗಳ ಕಾಲ ನಿಷೇಧಾಜ್ಞೆಯನ್ನ ಜಿಲ್ಲಾಡಳಿತ ಹೇರಿದೆ. ಚಿಕ್ಕಮಗಳೂರು ತಾಲೂಕಿನ ನಾಗೇನಹಳ್ಳಿಯಲ್ಲಿದೆ ಈ ದರ್ಗಾ. ಚಿಕ್ಕಮಗಳೂರಿನ ಶ್ರೀರಾಮ ಸೇನೆಯ ಜಿಲ್ಲಾಧ್ಯಕ್ಷರಾಗಿರುವಂತಹ ರಂಜಿತ್ ಶೆಟ್ಟಿಯನ್ನ ಪೊಲೀಸರು ಇದೀಗ ವಶಕ್ಕೆ ಪಡೆದಿದ್ದಾರೆ. ದರ್ಗಾದಲ್ಲಿ ದತ್ತ ಜಯಂತಿಯನ್ನ ಆಚರಣೆ ಮಾಡ್ತೀವಿ ಅಂತ ಶ್ರೀರಾಮ ಸೇನೆ ಹೇಳಿಕೆ ಕೊಟ್ಟಿತ್ತು. ಈ ಹಿನ್ನೆಲೆಯಲ್ಲಿ ಮುಂಜಾಗ್ರತಾ ಕ್ರಮವಾಗಿ ಪೊಲೀಸರು ರಂಜಿತ್ ಶೆಟ್ಟಿಯನ್ನ ವಶಕ್ಕೆ ಪಡೆದಿದ್ದಾರೆ. ನಾಗೇನಹಳ್ಳಿ ದರ್ಗಾದಲ್ಲಿ ದತ್ತ ಜಯಂತಿಯನ್ನ ಆಚರಣೆ ಮಾಡ್ತೀವಿ ಅಂತ ಶ್ರೀರಾಮ ಸೇನೆ ಕರೆಯನ್ನ ಕೊಟ್ಟಿತ್ತು. ಈ ಹಿನ್ನೆಲೆಯಲ್ಲಿ ಯಾವುದೇ ರೀತಿಯಾದಂತಹ ಘಟನೆಗಳು ಸಂಭವಿಸಬಾರದು ಅನ್ನೋ ಹಿನ್ನೆಲೆಯಲ್ಲಿ ಮುಂಜಾಗ್ರತಾ ಕ್ರಮವಾಗಿ ಶ್ರೀರಾಮಸೇನೆಯ ಜಿಲ್ಲಾಧ್ಯಕ್ಷರಾದಂತಹ ರಂಜಿತ್ ಶೆಟ್ಟಿಯನ್ನ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಶ್ರೀರಾಮಸೇನೆ ದರ್ಗಾದಲ್ಲಿ ದತ್ತ ಜಯಂತಿಯ ಹೊಸ ಆಚರಣೆಗೆ ಮುಂದಾಗಿತ್ತು. ನಾಗೇನಹಳ್ಳಿಯ ಸರ್ವೆ ನಂಬರ್ ಐವತ್ತೇಳರ ಜನ್ನತ್ ನಗರದಲ್ಲಿರುವಂತಹ ದರ್ಗಾದಲ್ಲಿ ಹೊಸ ಆಚರಣೆಗೆ ಮುಂದಾಗಿತ್ತು ಶ್ರೀರಾಮಸೇನೆ. ಹೀಗಾಗಿ ರಂಜಿತ್ ಶೆಟ್ಟಿಯನ್ನ ಮುಂಜಾಗ್ರತಾ ಕ್ರಮವಾಗಿ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಇನ್ನು ದರ್ಗಾದ ಸುತ್ತಮುತ್ತ ಇನ್ನೂರು ಮೀಟರ್ ಅಂತರದಲ್ಲಿ ನಾಲ್ಕು ದಿನಗಳ ಕಾಲ ಜಿಲ್ಲಾಡಳಿತ ನಿಷೇಧಾಜ್ಞೆಯನ್ನ ಕೂಡ ಹೇರಿದೆ. ಈ ಕುರಿತು ಪಬ್ಲಿಕ್ ಇಂಪ್ಯಾಕ್ಟ್ಗೆ ರಂಜಿತ್ ಶೆಟ್ಟಿ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಅವ್ರು ಏನ್ ಹೇಳಿದ್ದಾರೆ ಕೇಳೋಣ.
ಹಾಂ
ಏನಾಯ್ತು? ಏನು ಕಸ್ಟಡಿ ತಗೊಂಡ್ರಾ?
ಹಾಂ
ಕಸ್ಟಡಿ ತಗೊಂಡಿದ್ದೀರಾ?
ಹಾಂ
ಓಕೆ ಓಕೆ ಎಲ್ಲಿ?
ಹಾಂ D R police station.
Okay, ಯಾವಾಗ? ಇವತ್ತಾ ನಿನ್ನೆನಾ?
ಹಾಂ ಹಾಂ ಬೆಳಗ್ಗೆ ಬೆಳಗ್ಗೆ.
ಏನಕ್ಕಂತ ತಗೊಂಡಿದ್ದು?
ಹಾಂ, ಪ್ರಿಕಾಷನ್ ಆಗಿ ತಗೊಂಡಿದ್ದಾರೆ ಅವರು.
ಹ್ಞೂ
ಮುನ್ನೆಚ್ಚರಿಕೆವಾಗಿ ಇರಬೇಕು ಅಂದರೆ ಗದ್ದಕ್ಕೆ ಬರಲ್ಲ, ರಾತ್ರಿ ಬಂದ್ಬಿಟ್ಟಿದ್ದಾರೆ.
ಹ್ಞೂ ಹ್ಞೂ
ನಾಗನಹಳ್ಳಿಗೆ ಹೋಗ್ಬೇಕು ಅಂತ ಅವ್ರನ್ನೂ ಅರೆಸ್ಟ್ ಮಾಡಿದ್ದಾರೆ ತರೀಕೆರೆಯಲ್ಲಿ.
ಹ್ಞೂ ಹ್ಞೂ ಓಕೆ,
ಹಾಂ, ನಮ್ಮನ್ನು ಅರೆಸ್ಟ್ ಮಾಡಿದ್ದಾರೆ.
ನೀವು ಹೊರಟಿದ್ರಾ ಅಲ್ಲಿಗೆ, ನಾಗೇನಹಳ್ಳಿಗೆ ಹೋಗಲಿಕ್ಕೆ?
ಇಲ್ಲ, ಹೊರಟಿರಲಿಲ್ಲ ಹೊರಟಿರಲಿಲ್ಲ
ಹಾಂ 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 ಹಾಂ
ಮುನ್ನೆಚ್ಚರಿಕೆ ಅಂತ ಹೊರಟಿದ್ದಾರೆ ಅಷ್ಟೆ.
ಮುನ್ನೆಚ್ಚರಿಕೆ ಅಂತ.
ಹಾಂ,
ಯಾರ್ಯಾರನ್ನ?
ನಾನು ಮತ್ತು ಐದು ಜನ ಕಾರ್ಯಕರ್ತರು. ಫಸ್ಟ್ ಬೆಳಗ್ಗೆ ನನ್ನ ಅರೆಸ್ಟ್ ಮಾಡ್ಕೊಂಬಂದರು, ಆಮೇಲೆ ನಮ್ಮ ಕಾರ್ಯಕರ್ತರನ್ನ ಅರೆಸ್ಟ್ ಮಾಡಿದ್ರು.
ಹ್ಞೂ ಓಕೆ, ನಿಮ್ಮ ಮನೆಗೆ ಬಂದ್ರಾ?
ಹಾಂ
ಓಕೆ ಓಕೆ ಈಗೇನದೇ ಕಸ್ಟಡಿನಾ ಅಥವಾ ಅರೆಸ್ಟ್ ಅಂತ ಆ ಥರ ಹೇಗೆ?
ಹಾಂ, ಏನಂತ ಗೊತ್ತಿಲ್ಲ ಇನ್ನು. ಏನೇ ಪ್ರಿಕಾಷನ್ ಲೆಟ್ರ್ ಕೊಟ್ಟಿದ್ರು, ಲೆಟ್ರ್ ಕೊಟ್ಟಿದ್ರು ಅಂದರೆ ಯಾವ ಥರದ್ದು ನಿಮ್ಮಿಂದ ಇದಾಗಬಾರ್ದು ಅಂತ ಕೊಟ್ಟಿದ್ರು, ಒನ್ ಫೋರ್ಟಿ ಫೋರ್ಗೆ ಹೋಗ್ಬಾರ್ದು ಅಂತ.
ಹಾಂ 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 ಹಾಂ
ನಾವೇ ಅದು ನಮ್ದು ಯಾವುದು ಮೂಮೆಂಟ್ಸ್ ಇಲ್ಲ, ಅದು ಅರೆಸ್ಟ್ ಮಾಡಿದ್ರು.
ಓಕೆ, ಓಕೆ ಓಕೆ ಕೇಳಿದ್ರಾ ಏನಕ್ಕೆ ಅರೆಸ್ಟ್ ಮಾಡಿದ್ದಂತ?
ಇಲ್ಲ ಇಲ್ಲ, ಅರೆಸ್ಟ್ ಮಾಡಿದವ್ರು ಯಾರಿಲ್ಲ ಇಲ್ಲಿ.
ಹಾಂ, ಓಕೆ, ಈಗ ಎಲ್ಲಿ ಡಿ ಎಸ್ ಎ ಎಲ್ಲಿ ತಗೊಂಡಿದ್ದೀರಾ?
ಇಲ್ಲಿ ಬಸವನಗುಡಿ ಪೊಲೀಸ್ ಠಾಣೆ.
ಎಲ್ಲಿ?
Basavanagudi police station.
Basavanhalli police station.
ಹಾಂ
Okay okay, ಸರಿ, ಅದಕ್ಕೆ ಒಂದು ಕ್ಲಾರಿಫಿಕೇಷನ್ ತಗೊಳ್ಳೋಣ ಅಂತ ಫೋನ್.
ಹಾಂ ಹಾಂ.
ಸರಿ ಸರಿ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.